ಅದು ಅಲ್ಪಸಂಖ್ಯಾತ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇರುವ ಶಾಲೆ. ಆ ಶಾಲೆಯ ಅಭಿವೃದ್ಧಿಗೆ ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ಬಂದಿದ್ದು, ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಇದರಿಂದಾಗಿ ಬಡ ಮಕ್ಕಳು ಪಾಳುಬಿದ್ದ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಇದೀಗ ಕಾಮಗಾರಿ ಪೂರ್ಣಗೊಳಿಸುವಂತೆ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿವೆ. ಹಾಗಿದ್ರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ.
ಪಾಳು ಬಿದ್ದ ಶಾಲಾ ಕಟ್ಟಡದಲ್ಲೇ ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳು. davanagere ಬೀಡಿ ಕಾರ್ಮಿಕರ ಬಡಾವಣೆಯ ಮೌಲಾನಾ ಆಜಾದ್ ಶಾಲೆಯ ದುಸ್ಥಿತಿ. ಕಾಮಗಾರಿ ಪೂರ್ಣಗೊಳಿಸುವಂತೆ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ಹೀಗೆ ಅರ್ಧಂಬರ್ಧ ಕಾಮಗಾರಿಯಾಗಿರುವ ಶಾಲಾ ಕೊಠಡಿಯಲ್ಲಿ ಕುಳಿತು ವಿದ್ಯಾಭ್ಯಾಸ ಮಾಡುತ್ತಿರುವ ಮಕ್ಕಳು. ಶಾಲೆಯ ದುಸ್ಥಿತಿ ಕಂಡು ಪ್ರತಿಭಟನೆ ನಡೆಸುತ್ತಿರುವ ವಿವಿಧ ಸಂಘಟನೆಗಳು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಬೀಡಿ ಕಾರ್ಮಿಕರ ಬಡಾವಣೆಯ ಮೌಲಾನಾ ಆಜಾದ್ ಸರ್ಕಾರಿ ಶಾಲೆಯಲ್ಲಿ.
ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಹೌದು, davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಪಸಂಖ್ಯಾತರ ಮಕ್ಕಳ ಶಿಕ್ಷಣಕ್ಕಾಗಿ ಮೌಲಾನಾ ಆಜಾದ್ ಸರ್ಕಾರಿ ಶಾಲೆಯ ಕಟ್ಟಡ ಕಾಮಗಾರಿಗೆ 2 ಕೋಟಿ ಮಂಜೂರಾಗಿದ್ದು, ಈಗಾಗಲೇ 90 ಲಕ್ಷ ಕಾಮಗಾರಿ ಮುಗಿದಿದೆ. ಈಗ ಆರ್ಟಿಐ ಕಾರ್ಯಕರ್ತರೊಬ್ಬರು ಕಾಮಗಾರಿ ಕಳಪೆ ಎಂದು ಲೋಕಾಯುಕ್ತಕ್ಕೆ ದೂರು ನೀಡಿರುವ ಹಿನ್ನೆಲೆಯಲ್ಲಿ ಕಳೆದ 8 ತಿಂಗಳಿಂದ ಕಾಮಗಾರಿ ಸ್ಥಗಿತಗೊಂಡಿದೆ. ಆದರೆ ಕಾಮಗಾರಿ ನಡೆಸಲು ಯಾವುದೇ ಅಡಚಣೆ ಇಲ್ಲ ಎಂದು ಲೋಕಾಯುಕ್ತ ನ್ಯಾಯಾಧೀಶರು ಮಾಹಿತಿ ನೀಡಿದರೂ ಕಾಮಗಾರಿ ಮಾತ್ರ ನಡೆಯುತ್ತಿಲ್ಲ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಕಾಮಗಾರಿ ಆರಂಭ ಮಾಡಿಲ್ಲ. ಇದು ವಿವಿಧ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣವಾಗಿದ್ದು, ಇದೀಗ ಕಾಮಗಾರಿ ಆರಂಭಿಸುವಂತೆ ಹೋರಾಟ ನಡೆಸುತ್ತಿದ್ದಾರೆ.
ಸರ್ಕಾರಿ ಮೌಲಾನಾ ಆಜಾದ್ ಶಾಲೆಯ ಒಂದು ಕಾಮಗಾರಿ ಆರಂಭಿಸಬೇಕಂತ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಈ ಧರಣಿ ಸತ್ಯಾಗ್ರಹ ಉದ್ದೇಶ ಏನಂದರೆ, ನೀವು ನೋಡಿದ್ದೀರಿ ಈ ಒಂದು ಶಾಲೆಯ ಕೊಠಡಿ ವ್ಯವಸ್ಥೆ. ಶಾಲೆಯ ಕೊಠಡಿಯಲ್ಲಿ ಕಿಟಕಿ ಇಲ್ಲ, ಬಾಗಿಲಿಲ್ಲ, ನೆಲ ಇಲ್ಲ, ಮತ್ತು ಬೋರ್ಡು ಇಲ್ಲ. ಇಂಥ ಒಂದು ವಾತಾವರಣದಲ್ಲಿ ಸರಿಸುಮಾರಾಗಿ 300ರಿಂದ 315 ವಿದ್ಯಾರ್ಥಿಗಳು ಶಿಕ್ಷಣ ಪಡೀತಾ ಇದ್ದಾರೆ. ಇಲ್ಲಿ ಈ ಒಂದು ಶಾಲೆಯಲ್ಲಿ ಶಿಕ್ಷಣ ಪಡೀಲಿಕ್ಕೆ ಬರುವಂಥ ವಿದ್ಯಾರ್ಥಿಗಳು ಕೂಲಿ ಕಾರ್ಮಿಕರು, ಮಂಡಕ್ಕಿ ಬಟ್ಟಿ ಕಾರ್ಮಿಕರು ಮತ್ತು ಬೀದಿ ಬದಿ ವ್ಯಾಪಾರಸ್ಥರ ಮಕ್ಕಳೇ ಇಲ್ಲಿ ಹೆಚ್ಚಾಗಿ ಶಿಕ್ಷಣ ಪಡೀತಾ ಇದ್ದಾರೆ. ಆದರೆ ನಾವು ದುಡಿಯುವಂಥ ವರ್ಗಕ್ಕೆ ಯಾಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ? ನಮ್ಮ ಒಂದು ದುಡಿಮೆಯ ನಾವು ನೋಡ್ಕೊಂಡು ನಾವು ಶಿಕ್ಷಣ ಕೊಡುವಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ. ನಾವು ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಯಲ್ಲಿ, ಖಾಸಗಿ ಸಂಸ್ಥೆಯಲ್ಲಿ ನಾವು ಶಿಕ್ಷಣ ಕೊಡಲಿಕ್ಕೆ ನಮಗೆ ಸಾಧ್ಯ ಆಗಲ್ಲ ಅಂತಾನೆ ನಾವು ಸರ್ಕಾರಿ ಶಾಲೆ ನಾವು ಆಯ್ಕೆ ಮಾಡ್ಕೊಂಡಿವಿ.
ಸ್ಕೂಲು ಟೆಂಡರ್ ಇದೆಲ್ಲ ಸ್ಟಾರ್ಟ್ ಆಗಿಬಿಟ್ಟು 3 ವರ್ಷ ಆಗಿದೆ ಅಂತೆ. 3 ವರ್ಷದಿಂದ ಅವರು ಮಾಡ್ತಾ ಇದ್ದಾರೆ. ಬಿಲ್ಡಿಂಗ್ ನೀವೆಲ್ಲ ನೋಡಿದ್ರೆ ಯಾವ ಮಟ್ಟಕ್ಕೆ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ಕಾರನ ದುಡ್ಡು ಬಂದಿದೆ ಅಂತ DC ಅವ್ರು ಹೇಳ್ತಿದ್ದಾರೆ. ದುಡ್ಡೆಲ್ಲ ಇದೆ, ಸ್ಯಾಂಕ್ಷನ್ ಮಾಡಿದ್ದಾರೆ, ಬಂದಿದೆ ಅಂತ. ಆದರೆ ವರ್ಕ್ ಮಾತ್ರ ಆಗ್ತಾ ಇಲ್ಲ. ಈಗ 2 ಕೋಟಿ ಆಗಿತ್ತು ಅಂತ 80 ಲಕ್ಷ ಮಾಡಿದ್ದಾರೆ ಅಂತ. ಇನ್ನೂ 1 ಕೋಟಿ ದುಡ್ಡಿದ್ರೂ ಬಳಸ್ತಾ ಇಲ್ಲ. ಇದೇ ಸ್ಕೂಲ ಪರಿಸ್ಥಿತಿ. ನಾವು ಒಂದು ವರ್ಷದಿಂದ ಮನವಿ ಕೊಡ್ತಾನೆ ಇದ್ದೀವಿ DC ಅವ್ರಿಗೂ ಮತ್ತು ಸಂಬಂಧಪಟ್ಟ ಇಲಾಖೆಯವ್ರಿಗೂ. ಇನ್ನು 15 ದಿವಸದಲ್ಲಿ ನಾವು ಮಾಡ್ತೀವಿ, ನೀವೇನು ಇದನ್ನು ಮಾಡಬೇಡಿ, ಚಿಂತೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಬರೀ ಹೇಳ್ತಾ ಇದ್ದಾರೆ, ಇವತ್ತಿನವರೆಗೆ ಏನೂ ಮಾಡ್ತಾ ಇಲ್ಲ. ಆದರೆ ದುಡ್ಡು ಇದೆ, ಸರ್ಕಾರದಿಂದ ಬಂದಿದೆ, ಆದ್ರೂ ಇವ್ರು ಯಾಕೆ ಮಾಡ್ತಾ ಇಲ್ಲ? ಇದರಲ್ಲಿ ಏನು ಕಾಂಟ್ರಾಕ್ಟರ್ ಇದು ಕೈವಾಡನೋ ಅಥವಾ ರಾಜಕೀಯ ಕೈವಾಡನೋ ಇದು? ಈ ಥರ ಈ ಮಳೆಗಾಲದಲ್ಲಂತೂ ಬಂದರೆ ನೀವು ನೋಡಲಿಕ್ಕೆ ತಿಪ್ಪೆ ಕೊಚ್ಚೆ ಇದ್ದಂಗೆ ಇರುತ್ತೆ. ಹಂದಿಗಳು, ನಾಯಿಗಳು ಎಲ್ಲ ಇಲ್ಲಿ ಉರುಳಾಡ್ತಿರ್ತಾವೆ, ವಾಸನೆ ತಡ್ಕೊಳಕ್ಕಾಗಲ್ಲ. ಈಗಲೂ ನೋಡ್ತಾ ಇದ್ದಾರೆ ಬಾತ್ರೂಮ್, ಟಾಯ್ಲೆಟ್ ರೂಮ್ ಎಲ್ಲ ಹೆಂಗಿದೆ. ಈ ದುಡ್ಡು ಇದ್ರೂ ಯಾಕೆ ಮಾಡ್ತಾ ಇಲ್ಲ? ಸರ್ಕಾರಿ ಸ್ಕೂಲ್ಗಳಿಗೆಲ್ಲ ಗಮನನೇ ಕೊಡ್ತಾ ಇಲ್ಲ. ಈಗ ಪ್ರೈವೇಟ್ ಸ್ಕೂಲ್ ಇದಾವೆ, ಅದ್ರ ಬಗ್ಗೆ ನಾವು ಹೇಳೋದೇ ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ಅವು ಮಾತ್ರ ಚೆನ್ನಾಗಿರ್ತಾವೆ, ಇವು ಯಾಕಿರಲ್ಲ ಸರ್ಕಾರಿ? ಯಾಕಂದ್ರೆ ಅವ್ರ ಮಕ್ಳು ಯಾರು ಇಲ್ಲ ಸರ್ಕಾರಿ ಸ್ಕೂಲಲ್ಲಿ ಓದಲ್ಲ. ಇಲ್ಲಿ ಎಲ್ಲ ಬಡವರು ಇರ್ತಾರೆ, ಅವ್ರು ಯಾರು ಹೋಗಿ ಕೇಳಿದ್ರೆ ಜವಾಬ್ದಾರಿ ಇಲ್ಲ.
ಈ ಶಾಲೆಯಲ್ಲಿ 6ರಿಂದ 10ನೇ ತರಗತಿಯವರೆಗೂ 300ಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಆದರೆ ಇದೀಗ ಕಾಮಗಾರಿ ಅರ್ಧಕ್ಕೆ ನಿಂತಿದ್ದು, ಅರೆಬರೆ ಕಟ್ಟಡದಲ್ಲೇ ಕುಳಿತು ಮಕ್ಕಳು ಪಾಠ ಕೇಳುತ್ತಿದ್ದಾರೆ. ಕಾಮಗಾರಿ ಸ್ಥಗಿತಗೊಂಡು 8 ತಿಂಗಳಾಗಿದ್ದು, ವಿದ್ಯಾರ್ಥಿಗಳಿಗೆ ಪಾಠ ಕೇಳಲು ಸಮಸ್ಯೆಯಾಗುತ್ತಿದೆ. ಶಾಲೆಯ ಕೊಠಡಿಗಳಿಗೆ ಕಿಟಕಿ ಬಾಗಿಲುಗಳಿಗೆ ಗಿಲಾವಾಗದೆ ಅದರಲ್ಲಿ ಅನಿವಾರ್ಯವಾಗಿ ಶಿಕ್ಷಕರು ಬೋಧನೆ ಮಾಡಲಾಗುತ್ತಿದೆ. ಮಕ್ಕಳು ಸಹ ಅಲ್ಲಿಯೇ ಶಿಕ್ಷಣ ಕೇಳುತ್ತಿದ್ದು, ಈ ಬಗ್ಗೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳುವುದು ಹೀಗೆ.
ಮೌಲಾನಾ ಆಜಾದ್ ಮಾಡರ್ನ್ ಸ್ಕೂಲ್ ಅಂತೇಳಿ ಇದು ಪ್ರಕರಣ. ಇದು KRDL ಏಜೆನ್ಸಿಗೆ ಫಿಕ್ಸ್ ಆಗಿತ್ತು. ಈ ಕಾಂಟ್ರಾಕ್ಟ್ರು ಏಜೆನ್ಸಿ ಯಾರು ಕಟ್ಬೇಕನ್ನೋದ್ರ ಕುರಿತು ಕಾಂಟ್ರಾಕ್ಟ್ರನ್ನು KRDLಇಂದ ಫಿಕ್ಸ್ ಆಗಿ ಇದಕ್ಕೆ ಆಲ್ರೆಡಿ ಒಂದು 97 ಲಕ್ಷ ಅನುದಾನ ಬಿಡುಗಡೆ ಆಗಿದೆ. ಬಿಡುಗಡೆಯಾದ ಅನುದಾನದಲ್ಲಿ ಪರಿಪೂರ್ಣವಾಗಿ ಕಾಮಗಾರಿ ಮಾಡಿದ್ದಾರೆ. ಸರ್ಕಾರ ಮಟ್ಟದಲ್ಲಿ ನಮ್ಮ ಇಲಾಖೆಗೆ ದುಡ್ಡು ಬಂದಿದೆ. ಸೊ ಪ್ರಕರಣ ಏನಾಗಿದೆ, ಲೋಕಾಯುಕ್ತ ತನಿಖೆಯಲ್ಲಿದೆ ಈ ಪ್ರಕರಣ. ಇದು ಸ್ವಲ್ಪ ಬಿಲ್ಡಿಂಗ್ ಕುರಿತು. ಸೊ ಹಾಗಾಗಿ ನ್ಯಾಯಾಂಗ ತನಿಖೆಯಲ್ಲಿರುವುದರಿಂದ ನಮ್ಮ ಮೇಲಾಧಿಕಾರಿಗಳು ಮತ್ತು ಕೇಂದ್ರ ಕಚೇರಿಯಿಂದ ಇನ್ನೂ ಇದ್ರ ಬಗ್ಗೆ ಸ್ಪಷ್ಟವಾದ ನಿರ್ದೇಶನ ಇಲ್ಲ. ಕಳೆದ 15 ದಿನಗಳ ಮತ್ತು ಈ ಹಿಂದೆನೂ ಕೂಡ ಆಮ್ ಆದ್ಮಿ ಪಾರ್ಟಿಯವರು ಇದಕ್ಕೆ ಸತತ ಪ್ರಯತ್ನ ಪಟ್ಟು ನಮ್ಮ ಇಲಾಖೆಗೂ ಅರ್ಜಿಗೆ ತಂದಿದ್ದರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದರು. ನಿನ್ನೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಸಪ್ರೇಟ್ ಒಂದು ಕುರಿತು ಸಭೆ ಮಾಡಿ ನಮ್ಮ ನಿರ್ದೇಶಕರ ಜೊತೆ ಮಾತಾಡಿದ್ದಾರೆ. ಕೂಡಲೇ ಪ್ರಕರಣ ಲೋಕಾಯುಕ್ತ ತನಿಖೆಯಲ್ಲಿರೋದ್ರಿಂದ ಆ ಲೋಕಾಯುಕ್ತ ತನಿಖೆಗೆ ಸಂಬಂಧಪಟ್ಟಂತೆ ಲೆಟರ್ ಕರಸ್ಪಾಂಡೆನ್ಸ್ ಮಾಡಿ ಈ ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಯಾವುದೇ ರೀತಿಯ ತಡೆ ಇಲ್ಲದಂತೆ ಮಾನ್ಯ ಲೋಕಾಯುಕ್ತ ಸಂಸ್ಥೆಯಿಂದನೂ ಕೂಡ ನಿರ್ದೇಶನ ಪಡೆದು ಕೂಡಲೇ ಇದನ್ನು ಅನುದಾನ ಬಿಡುಗಡೆ ಮಾಡಿ ಈ ಸ್ಕೂಲ್ ಕಟ್ಟಡವನ್ನು ಪರಿಪೂರ್ಣ ಮಾಡಂತ KRDL ಏಜೆನ್ಸಿಗೂ ಮತ್ತು ಈ KRDL ಏಜೆನ್ಸಿಯಿಂದ ತೆಗೆದುಕೊಂಡ ಕಾಂಟ್ರಾಕ್ಟ್ರಿಗೂ ಕೂಡ ನಿರ್ದೇಶನ ನೀಡ್ತೀವಂತ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನನಗೆ ನಿರ್ದೇಶನ ನೀಡಿರ್ತಾರೆ. ಮತ್ತು ನಾನು ಈಗ ಬರುವಾಗಲೂ ಕೂಡ ನಮ್ಮ ಮೇಲಾಧಿಕಾರಿಗಳ ಜೊತೆ ಚರ್ಚಿಸಿದಂತೆ ಕೂಡಲೇ ಅವರು ಅನುದಾನ ಬಿಡುಗಡೆ ಮಾಡಿ ಈ ಪ್ರಕರಣವನ್ನು ಸರಿ ಮಾಡಿ ಬಿಲ್ಡಿಂಗ್ನನ್ನು ಕಟ್ಟುವ ನಿಟ್ಟಿನಲ್ಲಿ ಕ್ರಮ ವಹಿಸುತ್ತಾರೆ, ಆ ಥರ ತಿಳಿಸಂತ ಹೇಳಿರ್ತಾರೆ. ಕ್ರಮ ವಹಿಸುತ್ತೀವಿ ಇಲಾಖೆಯಿಂದ.
ಒಟ್ಟಿನಲ್ಲಿ ಯಾರೋ ಮಾಡಿದ ತಪ್ಪಿಗೆ ಮತ್ಯಾರಿಗೋ ಶಿಕ್ಷೆ ಎಂಬಂತೆ ಮಕ್ಕಳು ಸಂಕಷ್ಟ ಅನುಭವಿಸುತ್ತಿದ್ದು, ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶಾಲೆ ಕಾಮಗಾರಿ ಪೂರ್ಣಗೊಳಿಸುವ ಕೆಲಸ ಮಾಡುತ್ತಾರಾ ಎಂಬುದನ್ನು ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.